ದೇವಮೂಲೆ ನಡಿಗೆ ಅಂತ ಒಂದಿರುತ್ತೆ. ಇದು ರಹಸ್ಯಗಳು. ಎಲ್ಲಾರು ಇದನ್ನ ಹೇಳಲ್ಲ, ನಾನು ಹೇಳ್ತೀನಿ, ನೀವು ಇದನ್ನ ಬಳಸ್ಕೊಳ್ಳಿ, ನೀವು ತುಂಬಾ ಚೆನ್ನಾಗಿರ್ತೀರಿ. ದೇವಮೂಲೆ ನಡಿಗೆ ಅಂದ್ರೆ ಏನು? ಇಲ್ಲಿ ಓಡಾಡಿದಾಗ ನಾವೇನಾಗ್ತದೆ, ಈಶಾನ್ಯ ದೇವಮೂಲೆಗೆ ಹೋಗೋದೇ ಇಲ್ಲ. ದೇವಮೂಲೆ ನಡಿಗೆ ಅಂತ ಒಂದಿರುತ್ತೆ, ಅದನ್ನ ನಾವು ಫಾಲೋ ಆಗ್ಬೇಕು. ದೇವಮೂಲೆ ನಡಿಗೆ ಅಂದ್ರೆ ಏನಪ್ಪಾ ಅಂದ್ರೆ, ನೋಡ್ರಿ, ಇದು ನಮ್ಮ ಮನೆಯ ಈಶಾನ್ಯ ಮೂಲೆ, ಇದು ನಮ್ಮ ಸೈಟಿನ ಈಶಾನ್ಯ ಮೂಲೆ. ಇಲ್ಲಿಂದ ಇಲ್ಲಿ ಒಂದು ಲೈನ್ ಹಾಕೊಬೇಕು ನಾವು. ಈ ಪೂರ್ವದ ಬಾಗಿಲು ಇಟ್ಕೊಂಡ್ರೆ ನೋಡ್ರಿ, ನಾವು ಆಚೆ ಹೋಗ್ಬೇಕಾದ್ರೆ ಹಿಂಗ್ ಹೋಗ್ತೀವಿ. ದೇವಮೂಲೆ ನಡಿಗೆ ಆಯ್ತು. ಈ ದೇವಮೂಲೆ ನಡಿಗೆ ಆಯ್ತು ಅಂದ್ರೆ ನಿಮ್ಗೆ ಅಲ್ಲಿ 50% ನಿಮ್ಮ ಮನೆ ವಾಸ್ತುಕ್ ಬಂತು ಅಂತಾನೆ ಅರ್ಥ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನೆಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ಬಂದಿದ್ದೀನಿ. ಅದು ಏನಪ್ಪಾ ಅಂದ್ರೆ, ನನಗೊಬ್ರು ಕಮೆಂಟ್ಸ್ ಅಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಸರ್, ಈಗ ನಮ್ದು ಸೈಟ್ಗೆ ರೋಡ್ ಫೇಸಿಂಗ್ ಬಂದು ದಕ್ಷಿಣದಲ್ಲಿದೆ, ದಕ್ಷಿಣ ಆಗ್ನೇಯದಲ್ಲಿ ಮೇನ್ ಡೋರ್ ಕೊಡ್ಬೋದಲ್ವಾ? ಯಾರೋ ಹೇಳಿದ್ರು ನಮಗೆ ಯಾವ ರೋಡ್ ಫೇಸಿಂಗ್ ಇರುತ್ತೆ ಅದೇ ಕಡೆ ಮೇನ್ ಡೋರ್ ಕೊಡಬೇಕು ಅಂತ ಅವ್ರದ್ದು ಪ್ರಶ್ನೆ ಇದೆ, ಅವ್ರಿಗೆ ಗೊಂದಲನೂ ಇದೆ. ಹಾಗಾಗಿ ನಾನಿವತ್ತು ದಕ್ಷಿಣ ರೋಡ್ ಫೇಸಿಂಗ್ ಇರೋರಿಗೆ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಡ್ಬೋದಾ, ಕೊಟ್ರೆ ಏನು ಅನುಕೂಲ, ಏನು ಅನಾನುಕೂಲ? ನಮ್ಮ ಜನಕ್ಕಿರೋ ಕನ್ಫ್ಯೂಸ್ ಏನಂದ್ರೆ, ಅದು ಯಾವುದೇ ರೋಡ್ ಫೇಸಿಂಗ್ ಇರಲಿ, ದಕ್ಷಿಣ, ಉತ್ತರ, ಪೂರ್ವ, ಪಶ್ಚಿಮ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಅವ್ರ ಮೈಂಡಲ್ಲಿ ಇರೋದೇನಂದ್ರೆ ಅದೇ ಕಡೆ ನಮಗೆ ಮೇನ್ ಡೋರ್ ಬರಬೇಕು. ಈಗ ಸಪೋಸು ಪೂರ್ವದ ಮೇನ್ ಡೋರ್ ಪೂರ್ವದ ರಸ್ತೆ ಬಂದ್ರೆ ಪೂರ್ವಕ್ಕೆ ಬಾಗಿಲು ಕೊಡ್ಬೇಕಲ್ವಾ, ಅಥವಾ ಪಶ್ಚಿಮದ ರೋಡ್ ಫೇಸಿಂಗ್ ಬಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲು ಕೊಡ್ಬೇಕಲ್ವಾ ಅನ್ನೋದು ಅವರ ಪ್ರಶ್ನೆ ಆಗಿದೆ. ನಾನು ಇವತ್ತು ಯಾವುದೇ ರೋಡ್ ಫೇಸಿಂಗ್ ಇರಲಿ, ಆ ರೋಡ್ ಕಡೆಗೆ ಮೇನ್ ಡೋರ್ ಕೊಟ್ರೆ ಏನಾಗುತ್ತೆ, ಅಥವಾ ಅಲ್ಲಿಂದ ಬೇರೆ ಕಡೆ ಕೊಟ್ಟಾಗ ಅದರಿಂದ ಏನು ಉಪಯೋಗ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೊನೆ ಗಂಟ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ. ನಿಮಗೆ ಈ ವಿಷಯ ಗೊತ್ತಿಲ್ಲ ಅಂದ್ರೂ ಅವಾಗ ನಿಮಗೆ ಅರ್ಥ ಆಗೋದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಪ್ರಾರಂಭ ಆಗುತ್ತೆ. ನಿಮ್ಗೆ ವಾಸ್ತು ಬಂತು ಅಂದ್ರೆ ನಿಮ್ಮ ಮನೇನ ನೀವಾಗಿನೇ ಚೇಂಜ್ ಮಾಡ್ಕೊಬೋದಲ್ವಾ? ಆವಾಗ ಇರೋ ಅಂಥ ನೆಗೆಟಿವ್ ಆಚೆ ಹೋಗಿ ಪಾಸಿಟಿವ್ನ ನೀವು ನಿಮ್ಮ ಜೀವನದಲ್ಲಿ ಹೆಚ್ಚು ಮಾಡ್ಕೊಬೋದು. ನೋಡಿ, ಅವ್ರು ಕೇಳಿರೋದು ದಕ್ಷಿಣ ರೋಡ್ ಫೇಸಿಂಗ್. ನೋಡಿ, ದಕ್ಷಿಣದಲ್ಲಿ ಫಸ್ಟ್ ನಮಗೆ ರೋಡ್ ಬಂತು ಅಂದ್ರೆ ಈ ತರ ರೋಡ್ ಬರುತ್ತೆ ದಕ್ಷಿಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ದಕ್ಷಿಣದಲ್ಲಿ ರೋಡ್ ಬಂದಾಗ ನಮಗೆ ಫಸ್ಟ್ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ, ರೋಡಿಂದ ನಮ್ಮ ಸೈಟ್ಗೆ ಹತ್ತಬಾರ್ದು. ಏನಾಗುತ್ತಪ್ಪ ಹತ್ತಿದ್ರೆ ನೋಡ್ರಿ, ಇಲ್ಲಿ ನಾರ್ತ್ಗೆ ಹತ್ತುತ್ತೀರಿ. ನಾರ್ತ್ಗೆ ಹತ್ತಿದ್ರೆ ನಮಗೆ ಫೈನಾನ್ಸ್ ಸ್ಟಕ್ ಆಗುತ್ತೆ, ಹೆಣ್ಮಕ್ಳ ಆರೋಗ್ಯ ಮೇಲೆ ತುಂಬಾ ಹೊಡೆತ ಬೀಳುತ್ತೆ. ಅದೇ ರೀತಿ ನಾವು ಈ ಸೈಟ್ ಒಳಗಡೆ ಹೋದ್ಮೇಲೆ ವಾಪಸ್ಸು ನಾವು ರೋಡ್ ಒಳಗಡೆ ದಕ್ಷಿಣಕ್ಕೆ ಏನಾದರೂ ನಮ್ಮ ಸೈಟಿಂದ ಇಳಿದ್ರೆ ಒಡವೆ ಅಡ ಇಡ್ತೀರಾ. ಹಾಗಾಗಿ ಫಸ್ಟು ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಫಾಲೋ ಮಾಡಬೇಕಾಗಿರೋದು ನಮ್ಮ ರೋಡಿಂದ ಸೈಟ್ಗೆ ಹತ್ತಬಾರ್ದು. ಇಳಿದ್ರೆ ತುಂಬಾ ಒಳ್ಳೇದು. ನೀವು ಆ ನೀರು ಒಳಗಡೆ ಬರುತ್ತೆ, ಮಳೆ ನೀರು ಅಂದ್ರೆ ಒಂದೇ ಲೆವೆಲ್ ಇಟ್ಕೊಳ್ಳಿ. ಯಾವಾಗ ನೀವು ದಕ್ಷಿಣಕ್ಕೆ ಹತ್ತುತ್ತೀರೋ ಮತ್ತೆ ದಕ್ಷಿಣದಿಂದ ಉತ್ತರಕ್ಕೆ ಇಳಿತೀರೋ ಆರೋಗ್ಯ ಸಮಸ್ಯೆ ಬರುತ್ತೆ, ಒಡವೆ ಎಲ್ಲ ಅಡ ಇಡ್ಬೇಕಾಗುತ್ತೆ. ಇದಾದ್ಮೇಲೆ ಮೆಟ್ಲು, ದಕ್ಷಿಣ ರೋಡ್ ಫೇಸಿಂಗ್ ಇರೋರಿಗೆ ವಾಯುವ್ಯದಲ್ಲೇ ಬರಬೇಕು ಮೆಟ್ಲು, ಅಗ್ನಿ ಮೂಲೆಯಲ್ಲಿ ಕೊಡಬಾರ್ದು, ಅದು ವಾಸ್ತುಗೆ ಬರೋದಿಲ್ಲ.
ತುಂಬ ಜನ ಕೇಳಲ್ಲ, ಮಾಡಲ್ಲ, ನೀವು ಮಾಡ್ಕೊಂಡ್ಬಿಡ್ತೀರಾ. ಆ ಕಷ್ಟ ಅನುಭವಿಸಿದ್ಮೇಲೆ ನಮ್ಮ ಹತ್ರ ಬರ್ತೀರಾ. ಅಗ್ನಿಮೂಲೆಯಲ್ಲಿ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಯಾವುದೇ ಕಾರಣಕ್ಕೂ ನಾವು ಮೆಟ್ಲನ್ನ ಕೊಡಬಾರ್ದು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ನಮಗೆ ಫಸ್ಟ್ ಆಫ್ ಆಲ್ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆಯೇ ಬರಬೇಕು. ಅಡುಗೆ ಮನೆಯಲ್ಲಿ ಬೆಂಕಿ ಉರಿದ್ರೇ ನಮ್ಮ ವ್ಯವಹಾರಗಳೆಲ್ಲ ಚೆನ್ನಾಗಾಗೋದು. ನೀವು ಕೇಳ್ಬೋದು, ಸರ್ ವಾಯುವ್ಯದಲ್ಲಿ ಮಾಡ್ಬೋದಲ್ವ ಅಂತ. ವಾಯುವ್ಯದಲ್ಲಿ ಅದು ಎರಡನೇ ಆಪ್ಷನ್ನು. ಮೊದಲನೇದು ಬಂದು ಆಗ್ನೇಯದಲ್ಲೇ ಬರಬೇಕು. ನಾವು ಎರಡನೇದಕ್ಕೆ ಯಾಕೆ ಹೋಗ್ಬೇಕು? ಇಲ್ಲಿ ಅವಕಾಶ ಇದೆ, ನಾವಿಲ್ಲಿ ಅಡುಗೆ ಮನೆ ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ. ಇದಾದ್ಮೇಲೆ ನಾವು ಇನ್ನೇನಪ್ಪ ನೋಡ್ಬೇಕಪ್ಪ ಅಂದರೆ, ನೀವು ಹೇಳ್ತಾ ಇರೋದೇನು, ದಕ್ಷಿಣ ರೋಡ್ ಫೇಸಿಂಗ್ ಇರೋರು ದಕ್ಷಿಣ ಆಗ್ನೇಯದಲ್ಲಿ ಮೇನ್ ಡೋರ್ ಕೊಡ್ಬೋದಲ್ವಾ ಅಂತ ನಿಮ್ಮ ಪ್ರಶ್ನೆ ಇದೆ. ಕೊಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಇಲ್ಲಿ ದೇವಮೂಲೆ ನಡಿಗೆ ಅಂತ ಒಂದಿರುತ್ತೆ. ಇದು ರಹಸ್ಯಗಳು, ಎಲ್ಲರೂ ಇದನ್ನ ಹೇಳಲ್ಲ. ನಾನು ಹೇಳ್ತೀನಿ, ನೀವು ಇದನ್ನ ಬಳಸ್ಕೊಳ್ಳಿ, ನೀವು ತುಂಬಾ ಚೆನ್ನಾಗಿರ್ತೀರಿ. ದೇವಮೂಲೆ ನಡಿಗೆ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ನಮ್ಗೆ ದಕ್ಷಿಣದಲ್ಲಿ ರೋಡ್ ಇದೆ ಅಲ್ವಾ, ನಾವು ಏನ್ ಮಾಡ್ತಾ ಇದೀರಿ, ಇಲ್ಲಿ ಓಡಾಡ್ತಾ ಇದೀರಿ. ದಕ್ಷಿಣ ಆಗ್ನೇಯ ಮೇನ್ ಡೋರ್ ಇಲ್ಲಿ ಕೊಡ್ಬೋದು, ಕೊಡಬಾರ್ದು ಅಂತ ನಾನೇನು ಹೇಳ್ತಾ ಇಲ್ಲ. ಇಲ್ಲಿ ಓಡಾಡಿದಾಗ ನಾವೇನಾಗ್ತದೆ, ಈಶಾನ್ಯ ದೇವಮೂಲೆಗೆ ಹೋಗೋದೇ ಇಲ್ಲ. ದೇವಮೂಲೆ ನಡಿಗೆ ಅಂತ ಒಂದು ಇರುತ್ತೆ, ಅದನ್ನ ನಾವು ಫಾಲೋ ಆಗ್ಬೇಕು. ದೇವಮೂಲೆ ನಡಿಗೆ ಅಂದ್ರೆ ಏನಪ್ಪಾ ಅಂದ್ರೆ, ನೋಡ್ರಿ, ಇದು ನಮ್ಮ ಮನೆಯ ಈಶಾನ್ಯ ಮೂಲೆ, ಇದು ನಮ್ಮ ಸೈಟಿನ ಈಶಾನ್ಯ ಮೂಲೆ. ಇಲ್ಲಿಂದ ಇಲ್ಲಿ ಒಂದು ಲೈನ್ ಹಾಕೊಬೇಕು ನಾವು. ಇದನ್ನ ತುಳ್ಕೊಂಡು ನಾವು ಆಚೆ ಹೋಗ್ಬೇಕು. ಯಾವ ರೀತಿಯಪ್ಪ ಅಂದ್ರೆ ನೋಡ್ರಿ, ಉತ್ತರದ ಬಾಗಿಲು ಕೊಡಿ. ನಾವೆಲ್ಲರಿಗೂ ಹೇಳ್ತೀರಿ, ದಕ್ಷಿಣ ರೋಡ್ ಫೇಸಿಂಗ್ ಇರೋರಿಗೆ ಉತ್ತರ ಬಾಗಿಲು ಕೊಡಿ. ಅವಾಗ ಏನಾಯ್ತು, ನೀವು ಇಲ್ಲಿ ಆಚೆ ಬಂದ್ಮೇಲೆ ಈ ರೀತಿ ನೀವು ಗೇಟಿಂದ ಆಚೆ ಹೋಗ್ತೀರಾ. ಯಾರ್ಯಾರು ಈಶಾನ್ಯ ನಡಿಗೆ, ಈಶಾನ್ಯನ ಬಳಸ್ಕೊಂಡು ಯಾರ್ಯಾರು ಓಡಾಡ್ತಾ ಇದ್ದೀರಾ ಅವ್ರ ಮನೆಯಲ್ಲಿ ಆರ್ಥಿಕವಾಗಿ ತುಂಬಾ ಚೆನ್ನಾಗಿರ್ತದೆ, ವಿದ್ಯಾಭ್ಯಾಸ ಚೆನ್ನಾಗಿರ್ತದೆ, ಮಕ್ಕಳ ವಿದ್ಯಾಭ್ಯಾಸ, ವ್ಯಾಪಾರ ಯಾವುದೇ ಇರಲಿ, ನಾವು ಈಶಾನ್ಯ ಮೂಲೆಯಿಂದ ಓಡಾಡಿದ್ರೆ ನಾವು ಈಶಾನ್ಯ ನಡಿಗೆ, ಅವಾಗ ನಮಗೆ ಹೂವು ಎತ್ತದಷ್ಟು ಈಸಿಯಾಗಿ ಆಗ್ತಾ ಇರ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಾನೇನು ಹೇಳ್ತೀನಿ, ಇಲ್ಲಿ ಅಡುಗೆ ಮನೇಲಿ ಬೇಕಾದ್ರೆ ಒಂದು ದಕ್ಷಿಣ ಆಗ್ನೇಯದಲ್ಲಿ ಒಂದು ಡೋರ್ ಕೊಟ್ಕೊಳ್ಳಿ, ಆದ್ರೆ ಈಶಾನ್ಯ ನಡಿಗೆ ಬೇಕು. ನಾವಿಲ್ಲಿ ಡೋರ್ ಕೊಟ್ಟಿಲ್ಲ ಅಂದ್ರೆ ನೀವು ಎಷ್ಟು ದಿನ, ಒಂದು ವಾರ ಓಡಾಡ್ತೀರಿ, ಇಲ್ಲಿ ಬಂದು ಹಿಂಗೆ ಹೋಗಿ ಅಂದ್ರೆ ಒಂದು ವಾರ ಓಡಾಡ್ತೀರಾ, ಆಮೇಲೆ ಸುತ್ತಾಕೊಂಡು ಹೋಗೋದು ಯಾರು ಅಂದ್ಬಿಟ್ಟು ಇಲ್ಲೇ ಓಡಾಡ್ತೀರಾ. ನಾವು ಅದಕ್ಕೆ ನಿಮ್ಗೆ ಹೇಳೋದೇ ಇಲ್ಲ, ದಕ್ಷಿಣ ರೋಡ್ ಫೇಸಿಂಗ್ ಇರೋರಿಗೆ ಉತ್ತರದ ಬಾಗಿಲು ಬೇಕೇ ಬೇಕು ಅಂತ ಹೇಳ್ತೀರಿ. ಇನ್ನೊಬ್ರು ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸರ್ ಈ ದೇವಮೂಲೆಯಲ್ಲಿ ಪೂರ್ವ ಈಶಾನ್ಯದಲ್ಲಿ ಇಡ್ಬೋದಲ್ವಾ ಅಂತ. ನೋಡಿ, ಪೂರ್ವ ಈಶಾನ್ಯದಲ್ಲಿ ಇಟ್ಟರೆ ನೀವು ಹಿಂಗೆ ಬಂದ ತಕ್ಷಣ ಹಿಂಗೆ ಬರ್ತೀರಾ, ಹಿಂಗೆ ಹೋಗೋದೇ ಇಲ್ಲ. ಅದಕ್ಕೆ ನಾವು ನಿಮ್ಗೆ ಹೇಳ್ದೇನೆ ಉತ್ತರ ಈಶಾನ್ಯದಲ್ಲಿ ಕೊಟ್ಟಾಗ ನೀವು ಉತ್ತರ ದೇವಮೂಲೆ ನಡಿಗೆ ಅಂತ ನಡೀತೀರಾ. ಈ ಲೈನ್ ತುಳ್ಕೊಂಡು ಹೋಗ್ತಿದ್ದಂಗೆ ನಿಮ್ ಕೆಲಸ ಎಲ್ಲ ಆಯ್ತು ಅಂತ ಅರ್ಥ. ಇದನ್ನ ಗಮನದಲ್ಲಿ ಇಟ್ಕೊಂಡು ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಬಾಗಿಲುಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ದಕ್ಷಿಣಕ್ಕೆ ಇಟ್ಕೊಂಡ್ರು ಏನು ಫಲ ಅಂತ ಹೇಳಿದೀನಿ, ಈಶಾನ್ಯ ನಡಿಗೆ ಇಟ್ಕೊಂಡ್ರು ಏನು ಫಲ ಅಂತ ಹೇಳಿದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಬಳಸ್ಕೊಳ್ಳಿ. ಈಗ ದಕ್ಷಿಣ ಆಯ್ತು. ನೆಕ್ಸ್ಟ್ ಬಂದು ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಯಾವ ರೀತಿ ಬಾಗಿಲು ಕೊಟ್ಕೊಬೇಕು, ಎಲ್ಲಿ ಕೊಟ್ಕೊಬೇಕು ಅಂತ ಹೇಳ್ಕೊಡ್ತೀನಿ. ನಾನು ಈ ದಕ್ಷಿಣ ಪಶ್ಚಿಮನೇ ಏನ್ ಸೆಲೆಕ್ಟ್ ಮಾಡ್ತೀನಪ್ಪ ಅಂದ್ರೆ, ಎಲ್ಲ ಬುದ್ಧಿವಂತರು ಇರೋರೆಲ್ಲ ಫಸ್ಟ್ ಉತ್ತರ ಪೂರ್ವ ಸಹ ಬುಕ್ ಮಾಡ್ಕೊಂಡ್ಬಿಡ್ತಾರೆ ಸೈಟ್ಗಳು. ನಾವು ಅಮೌಂಟ್ ಕಡಿಮೆ ಇರೋರು ಈಗ ಪೂರ್ವ ಮತ್ತೆ ಉತ್ತರಕ್ಕಿಂತ ದಕ್ಷಿಣ ಪಶ್ಚಿಮದಲ್ಲಿ ನಮಗೆ 500 ರೂಪಾಯಿ ರೇಟ್ ಕಡಿಮೆ ಸಿಗ್ತಾ ಇರ್ತದೆ ಸೈಟು. ಅವಾಗ ನಾವೇನ್ ಮಾಡ್ತೀರಿ, ನಾವು ಪೂರ್ವ ಮತ್ತೆ ಉತ್ತರದ ಬಗ್ಗೆ ನಮಗೆ ಗೊತ್ತಿರಲ್ಲ, 500 ರೂಪಾಯಿ ಕಡಿಮೆ ಆಗ್ತದಲ್ಲ ಅಂದ್ಬಿಟ್ಟು ನಾವು ದಕ್ಷಿಣ ಮತ್ತೆ ಪಶ್ಚಿಮ ರೋಡ್ ಫೇಸಿಂಗ್ ಸೆಲೆಕ್ಟ್ ಮಾಡ್ಕೊಂತೀರಿ. ಇಲ್ಲಿ ಇಷ್ಟೇ, ನೀವು 500 ರೂಪಾಯಿ ಅಲ್ಲಿ ಸಿಗುತ್ತಲ್ವಾ, ಅದಕ್ಕೆ ಪನಿಷ್ಮೆಂಟ್ ಏನಪ್ಪಾ ಅಂದ್ರೆ ಉತ್ತರ ಮತ್ತೆ ಪೂರ್ವ ಖಾಲಿ ಜಾಗ ಜಾಸ್ತಿ ಬಿಟ್ಕೊಬೇಕು. ಅವಾಗ ನಿಮ್ಗೆ ಆ ಜಾಗ ವೇಸ್ಟ್ ಆಗುತ್ತೆ. ವೇಸ್ಟ್ ಆಗುತ್ತೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ನಮಗೆ ಫೈನಾನ್ಸು ಮತ್ತೆ ಗ್ರೋತು ಎರಡೂ ಕೊಡುತ್ತೆ. ನೋಡಿ, ಇಲ್ಲಿ ಪಶ್ಚಿಮದಲ್ಲಿ ಇರ್ತಕ್ಕಂಥವ್ರು ಪಶ್ಚಿಮ ವಾಯುವ್ಯದಲ್ಲಿ ಗೇಟ್ ಇಟ್ಕೊಬೇಕು. ಫಸ್ಟ್ ಆಗಲೇ ನಾನು ಹೇಳಿದಾಗೆ ಇದನ್ನು ಕಂಡೀಷನ್ ಅಪ್ಲೈ ಆಗುತ್ತೆ. ಏನಪ್ಪಾ ಅಂದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ನಮ್ಮ ಸೈಟ್ಗೆ ಹತ್ತಬಾರ್ದು. ಹತ್ತಿದ್ರೆ ಗಂಡು ಮಕ್ಕಳಿಗೆ ಫಸ್ಟ್ ಹೊಡೆತ ಬೀಳುತ್ತೆ, ಅದಾದ್ಮೇಲೆ ಗ್ರೋತ್ ಇರೋದಿಲ್ಲ, ಬೆಳವಣಿಗೆ ಇರೋದಿಲ್ಲ. ನೆಕ್ಸ್ಟ್ ನಾವು ಪೂರ್ವದಿಂದ ಪಶ್ಚಿಮಕ್ಕೆ ರೋಡ್ಗೆ ಇಳಿತೀರಿ, ಇದು ಅಷ್ಟೇ ನಮಗೆ ಅದು ಅಷ್ಟು ಒಳ್ಳೇದಲ್ಲ, ನೆಗೆಟಿವ್ ಇದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಯಾವತ್ತೂ ಅಷ್ಟೇ ಪೂರ್ವ ಆಗ್ನೇಯದಲ್ಲೇ ಮೆಟ್ಲು ಕೊಟ್ಕೊಬೇಕು. ಆವಾಗ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತದೆ. ನೀವೆಲ್ಲ ವಾಯುವ್ಯದಲ್ಲಿ ಅಲ್ಲೇ ಇಟ್ಕೊಂಡ್ಬಿಡ್ತೀರ, ಇಲ್ಲಿ ಗಂಟ ಬರೋದೇ ಇಲ್ಲ. ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ಕೊಟ್ಕೊಬೇಕು. ಇದಾದ್ಮೇಲೆ ಬಾಗಿಲು ಎಲ್ಲಿ ಕೊಡ್ಬೇಕಪ್ಪ ಅಂದ್ರೆ ನೋಡ್ರಿ, ಈಶಾನ್ಯ ನಡಿಗೆ ಆಗ್ಲೇ ನಾನು ಹೇಳ್ದೆ, ಏನ್ ಹೇಳ್ದಿ, ಮನೆ ದೇವಮೂಲೆಯಿಂದ ನಮ್ಮ ಸೈಟ್ಗೆ ನಿವೇಶನಕ್ಕೆ ದೇವಮೂಲೆಗೆ ಒಂದು ಲೈನ್ ಹಾಕೊಂಡ್ರೆ ಈ ಪೂರ್ವದ ಬಾಗಿಲು ಇಟ್ಕೊಂಡ್ರೆ ನೋಡ್ರಿ, ನಾವು ಆಚೆ ಹೋಗ್ಬೇಕಾದ್ರೆ ಹಿಂಗ್ ಹೋಗ್ತೀವಿ. ದೇವಮೂಲೆ ನಡಿಗೆ ಆಯ್ತು. ಈ ದೇವಮೂಲೆ ನಡಿಗೆ ಆಯ್ತು ಅಂದ್ರೆ ನಿಮ್ಗೆ ಅಲ್ಲಿ 50% ನಿಮ್ಮ ಮನೆ ವಾಸ್ತುಕ್ ಬಂತು ಅಂತಾನೆ ಅರ್ಥ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನೂ ಕೆಲವ್ರು ಕೇಳ್ತಾರೆ, ಸರ್ ಇಲ್ಲೇ ಇಟ್ಕೊಂಡ್ಬಿಡ್ತೀರಿ ಅಂತ. ಇಲ್ಲಿ ಇಟ್ಕೊಂಡಾಗ ನಾವು ದೇವಮೂಲೆ ಓಡಾಡೋದೇ ಇಲ್ಲ ಅಲ್ವಾ, ಬರೀ ವಾಯುವ್ಯದಿಂದ ಆಚೆ ಹೋಗ್ತಾ ಇರ್ತೀರಿ. ದೇವಮೂಲೆ ನಡಿಗೆ ನಾವು ದೇವಮೂಲೆಗೆ ಎಷ್ಟು ಹತ್ರಕ್ಕೆ ಬಂದು ಆಚೆ ಹೋಗ್ತಾ ಇರ್ತೀರಿ ಅಷ್ಟು ಎನರ್ಜಿ ಸಿಗ್ತದೆ. ಕೆಲವ್ರು ಕೇಳ್ತಾರೆ, ಸರ್ ನಮ್ಮ ಪೂರ್ವದಲ್ಲಿ ಜಾಗದಿಲ್ಲ, ಉತ್ತರದಲ್ಲಿ ಕೊಡ್ತೀರಿ ಅಂತ. ಉತ್ತರದಲ್ಲೂ ಕೊಡ್ಬೋದು, ಇಲ್ಲಿ ಕೊಟ್ಟಿದ್ರೆ ತುಂಬಾ ಒಳ್ಳೇದಾಗಿದ್ದು. A+ ಇದು ಎ, ಆ ರೀತಿಯಾಗಿ ನೋಡ್ಕೊಂಡು ನಿಮ್ಮ ಸೈಟ್ಗಳನ್ನ ನೀವು ಬಳಸ್ಕೊಬೇಕು. ಈಗ ದಕ್ಷಿಣ ಆಯ್ತು, ಪಶ್ಚಿಮ ಆಯ್ತು, ಪೂರ್ವದ ರೋಡ್ ಫೇಸಿಂಗ್ ಇರೋರು ಸರ್ ನಾವು ಪೂರ್ವಕ್ಕೆ ದೇವಮೂಲೆಯಲ್ಲಿ ಇಟ್ಕೊಂಬೋದಲ್ವಾ ಅಂತ ಕೇಳ್ತಾರೆ. ಅವ್ರಿಗೆ ಯಾವ ರೀತಿ ಮಾಡ್ಬೇಕಂದ್ರೆ ನೋಡ್ರಿ, ಈಗ ಇದು ಪೂರ್ವ ರೋಡ್ ಫೇಸಿಂಗ್ ಬಂದಾಗ ಇಲ್ಲಿ ಇಟ್ಕೊಂಬಿಟ್ಟಾಗ ಏನಾಗ್ತಾರೆ, ಅವ್ರು ಹಿಂಗೆ ಆಚೆ ಹೋಗ್ತಾ ಇರ್ತಾರೆ. ಇವ್ರಿಗೆ ಏನ್ ಮಾಡ್ಬೇಕು, ಇಲ್ಲಿ ಉತ್ತರದಲ್ಲಿ ಕೊಟ್ಟಾಗ ನೋಡಿ, ಇವರು ಇಲ್ಲಿ ಗೇಟ್ ಇರುತ್ತೆ ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯದಲ್ಲಿ ಗೇಟ್ ಇರುತ್ತೆ, ಹಿಂಗೆ ಆಚೆ ಹೋಗ್ತಾರೆ. ಇವ್ರು ಇಲ್ಲಿ ಹೋದ ತಕ್ಷಣ ಆಚೆ ಹೋದ್ರೆ ಇವರು ಅಷ್ಟೇ ದೇವಮೂಲೆ ನಡಿಗೆ ಬರೋದಿಲ್ಲ, ಅದ್ರ ನಿಯರೆಸ್ಟ್ ಪಾಸ್ ಆಗ್ತಾರೆ ಹೊರತು ದೇವಮೂಲೆ ನಡಿಗೆ ಬರಲ್ಲ. ದೇವಮೂಲೆ ನಡಿಗೆ ಬಂದ್ರೆ ಅದು ವಿಚಾರನೇ ಬೇರೆ, ನಿಮ್ಮನ್ನೆಲ್ಲೋ ತೊಗೊಂಡೋಗಿ ಬಿಡ್ತಾ ಇರ್ತದೆ. ಹಾಗಾಗಿ ಪೂರ್ವದ ರೋಡ್ ಫೇಸಿಂಗ್ ಇರೋರು ಬೇಕಿದ್ರೆ ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಒಂದು ಕೊಟ್ಕೊಂಬೋದು, ಯಾರಿಗೆ ಬರೋರ್ಗೆ ಹೋಗೋರ್ಗೆ. ಆದ್ರೆ ನಿಮಗೆ ಶ್ರೇಷ್ಠ ಯಾವ್ದಪ್ಪ ಅಂದ್ರೆ ಉತ್ತರ ಈಶಾನ್ಯದಲ್ಲಿ ಓಡಾಡಿದ್ರೆ ನಿಮ್ಗೆ ಎನರ್ಜಿ ಜಾಸ್ತಿ ಸಿಗ್ತಾ ಬರುತ್ತೆ ನಮಗೆ. ಈಗ ಉತ್ತರ ರೋಡ್ ಫೇಸಿಂಗ್ ಇರೋರು, ಏನಾಗುತ್ತಪ್ಪ ಅಂದ್ರೆ ಉತ್ತರ ಈಶಾನ್ಯದಲ್ಲಿ ಗೇಟ್ ಕೊಟ್ಕೊಂಡು ನೋಡ್ರಿ, ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಅವರು ಬಾಗಿಲನ್ನ ಕೊಡಬೇಕು. ಉತ್ತರ ಈಶಾನ್ಯದಲ್ಲಿ ಕೊಟ್ಬಿಟ್ರೆ ನೀವು ಕೊಟ್ಕೊಳ್ಳಿ, ಇದು ಕಂಡೋರ್ಗೆ ನೆಂಟ್ರಿಷ್ಟು ಬಂದೋಗ್ತಾರಲ್ಲ ಅವ್ರಿಗೆ ಇಲ್ಲಿಂದ ಹಿಂಗ್ ಗೇಟ್ ಕೊಟ್ಟೋಗ್ತಾರೆ. ಅದೇ ನಾವು ಯಾವ ರೀತಿ ಹೋಗ್ಬೇಕಪ್ಪ ಅಂದ್ರೆ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಟ್ಕೊಂಡ್ರೆ ಆವಾಗ ನಮಗೆ ದೇವಮೂಲೆ ನಡಿಗೆ ಅಂತ ಬರ್ತದೆ. ನೋಡಿ, ಇಲ್ಲಿಂದ ಆಚೆ ಬಂದು ಪೂರ್ವ ಈಶಾನ್ಯದಿಂದ ಆಚೆ ಬಂದು ಈ ಗೇಟಿಂದ ಆಚೆ ಹೋದಾಗ ನೋಡ್ರಿ ಈ ದೇವಮೂಲೆ ನಡಿಗೆ ಸ್ಟಾರ್ಟ್ ಆಗ್ತದೆ. ನಾವು ಉತ್ತರ ಈಶಾನ್ಯದಲ್ಲಿ ಕೊಟ್ಬಿಟ್ಟು ಹಿಂಗೆ ಹೋಗಲ್ಲ. ಇನ್ನೇ ಕೆಲವ್ರು ಹೇಳ್ತಾರೆ, ಸರ್ ನಾನು ದಿನ ಇಲ್ಲಿಗೆ ಬಂದು ಹಿಂಗೆ ಹೋಗ್ತೀನಿ ಅಂತ. ಯಾರೂ ಮಾಡಲ್ಲ. ಮನೆ ಯಜಮಾನರು ಅವ್ರ ಕಷ್ಟ ತುಂಬಾ ಇರ್ತದೆ, ಅವ್ರು ಮಾತ್ರ ಮಾಡ್ತಾರೆ ಹೊರತು ಹೆಂಡತಿ ಮಕ್ಕಳೆಲ್ಲ ಮಾಡಲ್ಲ. ಯಾಕಂದ್ರೆ ಅವ್ರಿಗೆ ಜೀವನದ ಬೆಲೆ ಗೊತ್ತಿರಲ್ಲ, ಕಷ್ಟ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಇನ್ನೂ ಪುಟ್ ಪುಟ್ಟದಾಗಿರ್ತಾರೆ. ನಮಗೆ ಎಲ್ಲಾರು ಈಶಾನ್ಯ ನಡಿಗೆ ಹೋದಾಗ ಎಲ್ಲರೂ ಚೆನ್ನಾಗಿರ್ತಾರೆ. ಜೀವನ ಪೂರ್ತಿ ಮನೇಲಿ ಯಾರ್ಯಾರಿದ್ರೆ ಎಲ್ಲಾರು ತುಂಬಾ ಚೆನ್ನಾಗಿರ್ತೀರಿ. ಹಾಗಾಗಿ ನಾವು ಯಾವ ರೋಡ್ ಫೇಸಿಂಗ್ ಇದ್ರೆ ಬಾಗ್ಲು ಎಲ್ಲಿ ಕೊಟ್ಕೊಬೇಕು ಅನ್ನೋದು ಫಸ್ಟ್ ಅರ್ಥ ಮಾಡ್ಕೊಬೇಕು. ನಾವು ಈಶಾನ್ಯ ನಡಿಗೆ ಹೋದ್ರೆ ಮಾತ್ರನೇ ನಮ್ಗೆ ರಿಸಲ್ಟು. ನಾವು ಹೋಗಿ ಯಾವುದೋ ಒಂದು ಕೆಲಸ ಮಾಡಕ್ ಹೋಗ್ತೀರಿ, ಈಶಾನ್ಯ ಮೂಲೆ ಇಲ್ಲ ಅಂದ್ರೆ ಸಕ್ಸಸ್ ಆಗಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಕಷ್ಟಪಟ್ಟು ನಾವು ಎಷ್ಟು ಎಫೆಕ್ಟ್ ಆಗ್ತೀರಿ ಅದಕ್ಕಿಂತ ಕಡಿಮೆ ಸಂಪಾದನೆ ಮಾಡ್ಕೊಂಡು ಮನೆಗೆ ಬರ್ಬೇಕಾಗುತ್ತೆ. ಕೆಲವರು ಹೇಳ್ತಾರೆ ಏನಂತಪ್ಪ ಅಂದ್ರೆ, ಸರ್ ನಿಧಿ ಸಿಕ್ಬಿಡ್ತು ಬೂದಿ ಆಗ್ಬಿಡ್ತು ಅಂತ. ಏನಕ್ಕಾಗುತ್ತೆ ಬೂದಿ ಅಂದ್ರೆ ಇಲ್ಲಿ ಈಶಾನ್ಯ ನಡಿಗೆ ಇರಲ್ಲ. ನಮಗೆ ಹೋಗಿ ಮಣ್ಣು ಹಿಡ್ಕೊಂಡ್ರು ಬಂಗಾರ ಆಗ್ಬೇಕು ಅಂದ್ರೆ ನಮಗೆ ಫಸ್ಟು ದೇವ ಮೂಲೆ ನಡಿಗೆ ಅಂತ ಇರುತ್ತೆ, ಅದನ್ನ ಫಾಲೋ ಆಗ್ಬೇಕು ನೀವು. ಆವಾಗ ನಿಮಗೆ ಆ ರಿಸಲ್ಟ್ ಬರ್ತದೆ. ಈಗ ನನ್ನ ಮನೆ ಯಾವ ರೀತಿಯಪ್ಪ ಇದೆ ಅಂದ್ರೆ ನೋಡಿ, ನನ್ನ ಮನೆ ಆದ್ರೆ ಪಶ್ಚಿಮದಲ್ಲಿ ನನಗೆ ರೋಡ್ ಇರೋದು. ನಾನೇನ್ ಮಾಡಿದ್ದೀನಿ, ಪೂರ್ವ ಈಶಾನ್ಯದಲ್ಲಿ ಡೋರ್ ಕೊಟ್ಕೊಂಡಿದ್ದೀನಿ, ಉತ್ತರ ಕೊಡ್ಲೇ ಇಲ್ಲ, ಪೂರ್ವ ಈಶಾನ್ಯದಲ್ಲಿ ಕೊಟ್ಟಿದ್ದೀನಿ. ಪೂರ್ವ ಈಶಾನ್ಯದಿಂದ ಹಿಂಗೆ ಸುತ್ಕೊಂಡು ನಾನು ದೇವಮೂಲೆ ನಡಿಗೆ ಆಗಿ ಪಶ್ಚಿಮದ ರೋಡ್ಗೆ ನಾನು ತಲುಪೋದು. ಹಾಗಾಗಿ ನಾನು ನಿಮ್ಗೊಂದು ಹೇಳೋದು, ನಾನೊಂದು ಮಾಡಿ, ನಾನು ಏನು ಮಾಡ್ತೀನೋ ಅದನ್ನೇ ನಿಮಗೂ ಹೇಳೋದು. ಈಗ ನಾನು ಹೊಸದಾಗಿ ಮನೆ ಕಟ್ತಾ ಇದ್ದೀನಿ, ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಈಗ ಪೂರ್ವ ಈಶಾನ್ಯದಲ್ಲಿ ಒಂದು ಮೇನ್ ಡೋರು, ಅದಕ್ಕೆ ಆಪೋಸಿಟ್ ಪಶ್ಚಿಮ ವಾಯುವ್ಯದಲ್ಲಿ ಒಂದು ಹಿತ್ಲು ಬಾಗಿಲು ಅಂತ ಬರುತ್ತೆ, ಅದೊಂದು ಬಾಗಿಲು ಇಟ್ಟಿದ್ದೀನಿ. ಅದೇ ರೀತಿ ಉತ್ತರ ಈಶಾನ್ಯದಲ್ಲಿ ಒಂದು ಡೋರು, ದಕ್ಷಿಣ ಆಗ್ನೇಯದಲ್ಲಿ ಒಂದು ಹಿತ್ಲು ಬಾಗಿಲು. ನಾನು 4 ಉಚ್ಚ ಸ್ಥಾನಗಳಲ್ಲಿ ಬಾಗಿಲುಗಳನ್ನ ಕೊಟ್ಟಿದ್ದೀನಿ. ನನ್ನ ಮನೆ ವಿಡಿಯೋ, ನನ್ನ ಮನೆ ಪ್ಲಾನನ್ನು ಪೂರ್ತಿ ಆದಮೇಲೆ ನಿಮಗೆ ಅದನ್ನೂ ತೋರಿಸ್ತೀನಿ. ಯಾಕೆಂದರೆ ನಾನು ಏನು ಮಾಡ್ತೀರಾ ನೀವು ಅದನ್ನೇ ಮಾಡಬೇಕು, ನಾನು ನಿಮ್ಗೊಂದು ಕೊಟ್ಟು ನಾನೊಂದು ಬಳಸಬಾರ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನನ್ನ ಮನೆ ಪ್ಲಾನ್ ಇನ್ನೂ ಪೂರ್ತಿ ಆಗಲಿಲ್ಲ, ಆದಮೇಲೆ ನಿಮಗೆ ಅದನ್ನು ವಿಡಿಯೋ ಮಾಡಿ ತೋರಿಸೋ ಅಂಥ ಪ್ರಯತ್ನ ಮಾಡ್ತೇನೆ. ಈಗ ನಾನು ಹೊಸ ಮನೆ ಪ್ಲಾನ್ ಏನು ಮಾಡಿಸಿದ್ದೀನಿ, ಅದಕ್ಕೂ ಅಷ್ಟೇ ಪಶ್ಚಿಮದಲ್ಲಿ ರೋಡ್ ಇದೆ. ಪಶ್ಚಿಮದಲ್ಲಿ ರೋಡ್ ಇದ್ದಾಗ ನಾನು ಪೂರ್ವ ಈಶಾನ್ಯದಿಂದನೇ ಅದರಲ್ಲೂ ಪ್ಲಾನ್ ಮಾಡಿಸಿರೋದು ನಾನು. ಹಾಗಾಗಿ ನನಗೆ ಹೋದಂಥ ಕೆಲಸಗಳು ಬೇಗ ಸಕ್ಸಸ್ ಆಗ್ತಾ ಇರ್ತದೆ. ಬೇಗ ಸಕ್ಸಸ್ ಆಯಿತು ಅಂದರೆ ನಾವು 4 ಜನಕ್ಕಿಂತ ಮುಂದೆ ಇರ್ತೀರಿ ಅಂತಲೇ ಅರ್ಥ. ಕನ್ಫ್ಯೂಸ್ ಮಾಡ್ಕೊಂಬೇಡಿ. ದಕ್ಷಿಣದ ರೋಡ್ ಫೇಸಿಂಗ್ ಇರೋರು ಈಶಾನ್ಯ ನಡಿಗೆ ಬೇಕಂದ್ರೆ ಉತ್ತರಕ್ಕೆ ಬಾಗಿಲು ಕೊಟ್ಕೊಬೇಕು, ಅವಾಗ ನಮಗೆ ಈಶಾನ್ಯ ನಡಿಗೆ ಬರ್ತದೆ. ಇದಾದ್ಮೇಲೆ ಪೂರ್ವದ ರೋಡ್ ಫೇಸಿಂಗ್ ಇರೋರು ಉತ್ತರಕ್ಕೆ ಬಾಗಿಲು ಕೊಟ್ಕೊಂಡ್ರೆ ಅವ್ರಿಗೆ ಈಶಾನ್ಯ ನಡಿಗೆ ಬರ್ತದೆ. ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಒಂದೊಂದಾಗಿ ಹೇಳ್ತಾ ಇದ್ದೀನಿ. ಅದೇ ನಮಗೆ ಉತ್ತರದ ರೋಡ್ ಫೇಸಿಂಗ್ ಇರೋರು ಪೂರ್ವಕ್ಕೆ ಬಾಗಿಲು ಇಟ್ಕೊಬೇಕು, ಅವಾಗ ನಮಗೆ ಈಶಾನ್ಯ ನಡಿಗೆ ಬಂತು. ಇನ್ನು ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಪೂರ್ವಕ್ಕೆ ಬಾಗಿಲಿಟ್ಕೊಂಡ್ರೆ ಆಗ ನಮಗೆ ಈಶಾನ್ಯ ನಡಿಗೆ ಬರ್ತದೆ. ಇಷ್ಟನ್ನು ಗಮನದಲ್ಲಿಟ್ಕೊಂಡು ನೀವು ಪ್ಲಾನ್ ಮಾಡಿಸಿ ಇಂಜಿನಿಯರ್ ಹತ್ರ, ಆಮೇಲೆ ನಮ್ಮ ಹತ್ರ ತೊಗೊಂಬಂದ್ರೆ ಅದರಲ್ಲಿ ಸುಮಾರು ಚೇಂಜಸ್ ಇರುತ್ತೆ. ನಾವು ಆನ್ಲೈನ್ ಮೀಟಿಂಗ್ ತೊಗೊಂಡು ಅದನ್ನು ಚೇಂಜ್ ಮಾಡಿಸ್ತಾ ಬರ್ತೀರಿ. ಈಗ ನಾನು ಮೇನ್ ಡೋರ್ ಏನೇನು ಹೇಳ್ತಾ ಇದ್ದೀನಿ, ಈಶಾನ್ಯ ನಡಿಗೆ, ಅದನ್ನು ಕೊಟ್ಕೊಳ್ಳಿ. ನಿಮ್ಗೆ ಇನ್ನೊಂದು ಹಿತ್ಲು ಬಾಗಿಲು ಅಂತಾರೆ ಅಥವಾ ಸೆಕೆಂಡ್ ಮೇನ್ ಡೋರ್ ಅಂತ ಕರೀತಾರೆ. ಅದನ್ನ ನೀವು ಈ ಎರಡು ಕಡೆನೂ ತೊಗೊಬೋದು, ಏನು ತೊಂದರೆ ಇಲ್ಲ. ಆದರೆ ಈಶಾನ್ಯ ನಡಿಗೆನೇ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಈಗ ನಂದು ಲಾಸ್ಟ್ ವಿಡಿಯೋಗೆ ಯಾರ್ಯಾರು ಕಮೆಂಟ್ಸ್ ಹಾಕಿದ್ರೆ ಅವರಿಗೆ ಸಾಧ್ಯವಾದಷ್ಟು ಅಲ್ಲೇ ಉತ್ತರ ಕೊಟ್ಟಿದ್ದೀರಿ. ಅದಾದಮೇಲೆ ಇನ್ನೂ ಇದಾವೆ, ಅವಕ್ಕೆ ಉತ್ತರ ಕೊಡುವಂಥ ಸಮಯ. ಮೋಹನ್ ಅನ್ನೋರು ಒಂದು ಪ್ರಶ್ನೆನ ಕೇಳಿದ್ದಾರೆ, ಸರ್ ನಾವು ರೂಮ್ಗಳಲ್ಲಿ ಕಬೋರ್ಡ್ಸ್ ಮಾಡಿಸ್ತೀರಲ್ವಾ, ಆ ಡೋರ್ಗಳಿಗೂ ಕುತ್ ಬರೋ ಥರ ಅದನ್ನು ನೋಡ್ಬೇಕಾ ಕುತ್ತನ್ನ ಅಂತ ಕೇಳ್ತಾ ಇದ್ದಾರೆ. ಹೌದು, ಕಬೋರ್ಡ್ಸ್ಗೂ ಕುತ್ತುಗಳು ಬರಬಾರ್ದು. ದಯವಿಟ್ಟು ಅದನ್ನು ಗಮನದಲ್ಲಿ ಇಟ್ಕೊಂಡು ಅದನ್ನು ಬಳಸ್ಕೊಳ್ಳಿ. ಯಾವುದಕ್ಕೆ ಆಗಲಿ ಕುತ್ತು ಬರಬಾರ್ದು. ಆನಂದ್ ಅಂತ ಇನ್ನೊಂದು ಪ್ರಶ್ನೆ ಕೇಳಿದರೆ, ಗುರುಗಳೇ ತೇಜಸ್ ಹೆಗ್ಡೆ ಅನ್ನೋರಿಗೆ ಯಾವ ಬಾಗಿಲಾಗಿ ಬರುತ್ತೆ ಅಂತ. ಸರ್, ನಾನು ಹೇಳ್ತಾ ಇರೋದು ಇಷ್ಟೇ, ಇಲ್ಲಿ ಹೆಸರ ಮೇಲೆ ಬಾಗಿಲುಗಳನ್ನ ಕೊಡಬಾರ್ದು. ಮನೇಲಿ 4 ಜನ ಇರ್ತಾರೆ, 4 ಬಾಗಿಲು ಕೊಟ್ರಿ ಸಂತೋಷ. 8 ಜನ ಇದ್ರೆ ಏನ್ ಮಾಡೋದು? ಇರೋದೇ 4 ದಿಕ್ಕು, 8 ಬಾಗಿಲನ್ನ ಎಲ್ಲಿಂದ ಕೊಡ್ತೀರಿ? ಹಾಗಾಗಿ ನೀವು ಯಾವುದೇ ದಿಕ್ಕಲ್ಲಿ ಕೊಟ್ಕೊಳ್ಳಿ, ನಾನು ಆಗ್ಲೇ ಹೇಳ್ದಾಗೆ ಉಚ್ಚ ಸ್ಥಾನದಲ್ಲಿ ಕೊಟ್ಕೊಂಬಿಡಿ. ಅದರಲ್ಲೂ ಈಶಾನ್ಯ ನಡಿಗೆ ಇದ್ರೆ ತುಂಬಾ ಒಳ್ಳೇದು. ಇನ್ನೊಂದೊಬ್ರು ಪ್ರಶ್ನೆ ಕೇಳಿದ್ದಾರೆ, ಅವ್ರ ಹೆಸರು ನನಗೆ ಅರ್ಥ ಆಗ್ತಾ ಇಲ್ಲ. ಸರ್, ನಾರ್ತಲ್ಲಿ ಪಾಯಿ ಕಂಟ್ಕೊಂಡು ಫಿಟ್ ಕೊಡ್ಬೋದಾ ಅಂತ. ನೋಡಿ, ಇದು ನಾರ್ತ್ ಮಧ್ಯಭಾಗ ಇರುತ್ತಲ್ವಾ, ಇಲ್ಲಿ ಅವರು ಕೇಳ್ತಾ ಇರೋದು ಕೊಡ್ಬೋದಂತ. ಖಂಡಿತವಾಗೂ ಕೊಡ್ಬೋದು. ಇಲ್ಲಾದ್ರೂ ಕೊಡಿ, ಇಲ್ಲಾದ್ರೂ ಕೊಡಿ, ಎಲ್ಲಾದ್ರೂ ಕೊಡಿ, ಒಟ್ಟಿನಲ್ಲಿ ನಮಗೆ ನಾರ್ತ್ ಮಧ್ಯದಲ್ಲೇ ಫಿಟ್ ಇರೋ ಥರ ನೋಡ್ಕೊಬೇಕು. ತುಂಬ ಜನ ನನಗೆ ಫೋನ್ ಮಾಡ್ತೀರಾ, ನಾನು ಒಂದು ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಇನ್ನೊಂದು ನಂಬರ್ಗೆ ಮಾಡ್ತಾ ಇರ್ತೀರಾ. ದಯವಿಟ್ಟು ವೆಯ್ಟ್ ಮಾಡಿ. ನಾನು ಯಾರೋ ಒಬ್ರ ಹತ್ರ ಆನ್ಲೈನ್ ಮೀಟಿಂಗಲ್ಲಿ ಇರ್ತೀನಿ, ಅವ್ರ ಹತ್ರ ಮಾತಾಡ್ತಾ ಇದ್ದಾಗ ನಿಮ್ದು ಬೀಟ್ ಸೌಂಡ್ ಬರ್ತಾನೆ ಇದ್ರೆ ಕಷ್ಟ ಆಗ್ತದೆ. ಈ ನಂಬರ್ಗೆ ಮಾಡ್ತೀರಾ, ಕಾಲ್ ವೈಟಿಂಗ್ ಬರ್ತದೆ, ಇನ್ನೊಂದು ನಂಬರ್ಗೆ ಮಾಡ್ತೀರಾ. ಸ್ವಲ್ಪ ಕಾಯನ ಅನ್ನೋದನ್ನ ಫಸ್ಟ್ ನೀವು ರೂಢಿ ಮಾಡ್ಕೊಳ್ಳಿ. ನನಗೆ ಅಲ್ಲ, ಯಾರಿಗೇ ಆಗಲಿ ಕಾಲ್ ವೈಟಿಂಗ್ ಬಂದಮೇಲೆ ಒಂದು 15 ನಿಮಿಷ ಬಿಟ್ಟು ಮಾಡೋಣಪ್ಪ ಅನ್ನೋದು ಕಲೀರಿ. ಯಾಕೆಂದರೆ ನೀವು ಇಮಿಡಿಯೇಟ್ಲಿ ನಂಗೆ ರಿಪೀಟ್ ರಿಪೀಟ್ ಮಾಡ್ತಾನೆ ಇದ್ರೆ ನಾನೇನು ಮಾಡ್ತೀನಿ, ಅವ್ರು ಆನ್ಲೈನ್ ಇರ್ತೀನಿ, ನಾನೇನೋ ಒಂದು ಕೋಪದಲ್ಲಿ ಒಂದು ಮಾತಂದರೆ ಪಾಪ ನಿಮಗೂ ಬೇಜಾರು, ನನಗೂ ಬೇಜಾರು ಆಮೇಲೆ. ಹಾಗಾಗಿ ದಯವಿಟ್ಟು ನೋಡಿಕೊಂಡು ಫೋನ್ ಮಾಡಿ. ಇದಾದಮೇಲೆ ಬೆಳಗ್ಗೆ 7 ಗಂಟೆ ಮೇಲೆ, ರಾತ್ರಿ 7 ಗಂಟೆ ಮೇಲೆ, ಬೆಳಗ್ಗೆ 7 ಗಂಟೆ ಮೇಲೆ ಫೋನ್ ಮಾಡಿ, ರಾತ್ರಿ 7 ಗಂಟೆ ಮೇಲೆ ಖಂಡಿತವಾಗೂ ಮಾಡಬೇಡಿ. ಯಾಕೆಂದರೆ ನನಗೆ ಟಯರ್ಡ್ ಆಗಿರುತ್ತೆ. ಅದಾದಮೇಲೆ ನನಗೆ ಬೇರೆ ದೇಶದವ್ರು ಇರೋರು ಆನ್ಲೈನ್ ಮೀಟಿಂಗ್ ಬರ್ತಾರೆ. ಏನಕ್ಕೆ ಅಂದರೆ ಅವ್ರಿಗೆ ಅಲ್ಲಿ ಆಗ ಬೆಳಗಾಗ್ತಾ ಇರ್ತದೆ, ಮತ್ತು ನಾವು ಇಲ್ಲಿ ಕತ್ಲಾಗ್ಬಿಡುತ್ತೆ, ಇವ್ರು ಮಲಗ್ಬಿಡ್ತಾರೆ ಅನ್ನೋದು ಅವ್ರಿಗೂ ಗಾಬರಿ ಇರ್ತದೆ. ಸಾಯಂಕಾಲ 7 ಗಂಟೆ ಮೇಲೆ ಆದಷ್ಟು ನಾನು ಪ್ಲ್ಯಾನ್ ವೆರಿಫಿಕೇಷನು ಮತ್ತು ಬೇರೆ ನಮ್ಮ ಕನ್ನಡಿಗರು ಬೇರೆ ದೇಶದಲ್ಲಿ ಏನಿದಾರಲ್ವ ಅವ್ರ ಹತ್ರ ಆನ್ಲೈನ್ ಮೀಟಿಂಗ್ ಇರ್ತದೆ. ದಯವಿಟ್ಟು 7 ಗಂಟೆ ಮೇಲೆ ಯಾರೇ ಆದ್ರೂ ಫೋನ್ ಮಾಡಬೇಡಿ. ನಿಮ್ಗೆ ಅರ್ಜೆಂಟ್ ಇದ್ದ ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ನಾನು ಫ್ರೀ ಇದ್ದರೆ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಫೋನ್ ಮಾಡಿರಂತೆ. ಇದಾದಮೇಲೆ ನನಗೆ ಎಲ್ಲರೂ ಕಮೆಂಟ್ಸಲ್ಲಿ ಇಷ್ಟು ಆಗ್ತಾ ಇದ್ದೀರಾ, ನಮ್ಮನೆ ಈ ರೀತಿ ಇದೆ ಆ ರೀತಿ ಇದೆ ಅಂತ. ನೋಡಿ ಸರ್, ನಾನು ದಯವಿಟ್ಟು ನಿಮ್ಮಪ್ಪಂತ ಸಾಮಾನ್ಯ ಮನುಷ್ಯ, ನಾವೇನು ದೇವರಲ್ಲ ನಿಮ್ಮ ಮನೇನ ಕಲ್ಪನೆ ಮಾಡ್ಕೊಂಡು ಹೇಳೋದಕ್ಕೆ. ನಾನು ಬಂದು ಅಲ್ಲಿ ಕಣ್ಣಾಗಿ ನೋಡ್ದಿದ್ದು, ಫೋನಲ್ಲಿ ಕೇಳೋದಾಗ್ಲಿ, ನೀವು ವಾಟ್ಸಪ್ ಮಾಡಿ ನಿಮ್ಮ ಮನೆ ಪೂರ್ತಿ ವಿವರಣೆ ಕೇಳಿದಾಗ ನಮ್ಮಿಂದ ಹೇಳೋಕ್ಕಾಗಲ್ಲ. ನಾನು ಬಂದು ಸ್ಟ್ರೈಟು ಅಲ್ಲಿ ಬಂದು ನಿಮ್ಮ ಸೈಟಲ್ಲಿ ನಿಂತ್ಕೊಂಡು ಅದಕ್ಕೆ ಪರಿಹಾರ ಹೇಳ್ಬೋದೇ ಹೊರತು ನಾನಿರೋ ಜಾಗದಿಂದ ನಿಮ್ಮ ಮನೇನ ಕಲ್ಪನೆ ಮಾಡಿ ನಿಮ್ಮ ಮನೆಗೆ ವಾಸ್ತು ಹೇಳೋಕ್ಕಾಗಲ್ಲ. ನಿಮ್ಗೆ ಬೇಕಿದ್ರೆ ಕರೆಸ್ಕೊಬೋದು. ಇಲ್ಲ ಸರ್ ಫಿಟ್ ಇಲ್ಲಿದೆ ಸರ್, ಇರ್ಬೋದಾ ಅಂದರೆ ಇರ್ಬೋದಾ ಇರಬಾರ್ದಾ ಅಂತ ಹೇಳ್ತೀನಿ. ನಿಮ್ಮ ಮನೆ ಪೂರ್ತಿ ನೀವು ಸ್ಟೋರಿ ಹಾಕಿದ್ರೆ ಅದಕ್ಕೆ ದಯವಿಟ್ಟು ಉತ್ತರ ಕೊಡೋಕ್ಕಾಗಲ್ಲ. ದಯವಿಟ್ಟು ಅಂಥವರೆಲ್ಲ ಕಮೆಂಟ್ಸ್ ಮಾಡಬೇಡಿ. ಇಷ್ಟು ಹೇಳ್ತಾ ಒಂದೊಂದ್ಸರಿ ಫೋನ್ ಪಿಕ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೆ 1 ಅವರ್ 2 ಅವರ್ ಬಿಟ್ಟು ಮಾಡಿ. ಯಾಕೆಂದರೆ ನಾನು ತುಂಬ ಫೋನ್ಸ್ ಬರ್ತಾ ಇರ್ತದೆ. ಸೈಟಾಗಿದ್ದಾಗ ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ. ಈಗ ನಾನು ನಿಮ್ಮ ಸೈಟಿಗೆ ಬಂದಿರ್ತೀನಿ, ನಿಮ್ಮ ಸೈಟಲ್ಲಿ ಬಂದು ನಿಂತ್ಕೊಂಡು ಬೇರೆ ಯಾರ ಹತ್ರನೂ ಫೋನಲ್ಲಿ ಮಾತಾಡಿದ್ರೆ ನಿಮಗೂ ಬೇಜಾರಾಗುತ್ತಲ್ವಾ? ಅದೇ ರೀತಿ ನಾನು ಬೇರೆ ಸೈಟಲ್ಲಿ ಇರ್ತೀನಿ, ನಾನೇ ಮಾಡ್ತೀನಿ, ವೆಯ್ಟ್ ಮಾಡಿ. ಮಾಡಲಿಲ್ಲ ಅಂದರೆ ಒಂದು 2 ಅವರ್ ಬಿಟ್ಟು ಮತ್ತೆ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋನ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.